ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಸ್ಯಾರಿ ಬಂದು ಕ್ಯಾನ್ ಕ್ಯಾನ್ ಸ್ಯಾರಿ. ಅಂದರೆ ಇವಾಗ ಜನ್ರೇಷನಲ್ಲಿ ಟ್ರೆಂಡಿಂಗಲ್ಲಿ ಓಡ್ತಿರುವಂತಹ ಒಂದು ನಾಲ್ಕೈದು ವರ್ಷದಿಂದ ಕ್ಯಾನ್ ಕ್ಯಾನ್ ಸ್ಯಾರಿ ಅಂದರೆ ರಿಸೆಪ್ಷನ್ಗಳಿಗೆಲ್ಲ ವೇರ್ ಮಾಡ್ತಾರಲ್ವ, ಅಂದರೆ ಸೀರೆಗೆ ತಕ್ಕ ಹಾಗೆ ಲಂಗ ಎಲ್ಲ ಹೊಲಿಸ್ಕೊಂಡು ಅದನ್ನು ಲಂಗ ದಾವಣಿ ಥರನೂ ಇರಬೇಕು, ಹಾಗೆ ಸ್ಯಾರಿ ಟೈಪು ಇರಬೇಕು. ಇವಾಗೆಲ್ಲ ಟ್ರೆಂಡಿಂಗಲ್ಲಿ ಇರುವಂತಹ ಕ್ಯಾನ್ ಕ್ಯಾನ್ ಸ್ಯಾರಿನ ಯಾವ ರೀತಿ ಸಿಂಪಲ್ಲಾಗಿ ಉಟ್ಕೊಳ್ಳೋದು ಅಂತ ನಮ್ಮ ಮೇಡಮ್ ಹೇಳ್ಕೊಡ್ತಾರೆ, ಬನ್ನಿ. ಸೊ ನಾನು ಇರುವಂತಹ ಒಂದು ಲಂಗಾಗೆ ಮ್ಯಾಚಿಂಗ್ ಮಾಡಿಕೊಂಡು ಇದು ಉಟ್ಕೊಂಡಿರುವಂಥದ್ದು. ಸೊ ಸಿಂಪಲ್ಲಾಗಿದೆ, ಯಾವುದೇ ರೀತಿ ಕಷ್ಟ ಅಂತ ಏನಿಲ್ಲ. ಮೊದಲೇ ಮಾಡಿಟ್ಕೊಂಡ್ರೆ ತುಂಬ ಸಿಂಪಲ್ಲಾಗಿ ರಿಸೆಪ್ಷನ್ಗಳಿಗೆ ವೇರ್ ಮಾಡಬಹುದು. ಸೊ ಮೊದಲಿಗೆ ಮಾಮೂಲಿ ಸೀರೆ ತೊಗೊಂಡಿರ್ತೀರ ಅಲ್ವ ನೀವು, ಅದಕ್ಕೆ ಮ್ಯಾಚ್ ಆಗುವಂತಹ ಲಂಗನ ನೀವು ಸಪ್ರೇಟು ಬೇರೆ ಬಟ್ಟೆಯಲ್ಲಿ, ಅಂದರೆ ಬಾರ್ಡರ್ ಯಾವ ಕಲರ್ ಇರುತ್ತೆ ಅಪೋಸಿಟ್ ಕಲರು ಅದರಲ್ಲಿ ಹೊಲ್ಸ್ಕೋಬೇಕಾಗತ್ತೆ. ಒಳಗಡೆ ಸ್ವಲ್ಪ ಫ್ರಿಲ್ಲಾಗಿ ಕೂರಲಿ ಅಂತ ಅಂದ್ಬಿಟ್ಟು ಕ್ಯಾನ್ವಾಸ್ನ ಹಾಕಿ, ಅಥವಾ ಅದೇ ಸಪ್ರೇಟ್ ಬರುತ್ತೆ, ಇಲ್ಲ ಅದನ್ನೇ ಸೇರಿಸಿ ಹೊಲ್ಕೊಡ್ತಾರೆ, ಸ್ವಲ್ಪ ಫ್ರಿಲ್ಲಾಗಿ ಕೂರಲಿ ಅಂತ. ಇವಾಗ ನಾರ್ಮಲ್ ಸ್ಯಾರಿ ಯಾವ ರೀತಿ ಸಿಗಿಸ್ತೀರಾ, ಮಧ್ಯದಲ್ಲಿ ಸಿಗಿಸ್ಬಿಟ್ಟು, ಅಂದರೆ ನಿಮ್ಮ ಲಂಗ ಹಾಕಿರ್ತೀರಲ್ವ ಆ ಬಾರ್ಡ್ರಿಂದ ಸ್ವಲ್ಪ ಮೇಲ್ ಸಿಗಿಸ್ಬೇಕು. ಸಿಗಿಸ್ಕೊಂಡು ಮಾಮೂಲಿ ಸೀರೆ ಥರನೇ ನೀವು ನೆರಿಗೆ ಮಾಡಿಕೊಂಡು ಅದನ್ನು ಲೆಫ್ಟ್ ಸೈಡು ನೀವು ಸೆರಗನ್ನ ಹಾಕೋಬೇಕು. ಇನ್ನು ಹಿಂದ್ಗಡೆಗೆ ಅದು ನೆರಿಗೆ ಬಂದಿರುತ್ತೆ, ಆ ನೆರಿಗೆನ ನೀವು ತಗೊಂಡು ಹಿಂದ್ಗಡೆ ನೆರಿಗೆ ಮಾಡಿ ಸಿಕ್ಸು ಅಂಥದ್ದು. ಇದೊಂದು ಸ್ವಲ್ಪ ನೆರಿಗೆ ಹಿಂದೆ ಬಂತು ಅಂತ ಅಂದರೆ ಕೂರ್ಗ್ ಸ್ಟೈಲು ಥರ ಅಂತ ಅನಿಸತ್ತೆ ಫೀಲು. ಸೊ ಅದು ಮಾಮೂಲಿ ನಾರ್ಮಲ್ ಲಂಗಕ್ಕೆ ಸಿಗ್ತೀವಿ ಸಿಗಿಸ್ತೀವಿ, ಹಾಗೆ ಸೆರಗು ಡಿಫ್ರೆಂಟ್ ಆಗಿರುತ್ತೆ. ಬಟ್ ಇದು ನಾರ್ಮಲ್ ಸ್ಯಾರಿನೇ, ಬಟ್ ಲಂಗದ ಮೇಲೆ ಸಪ್ರೇಟ್ ಲಂಗ ಹೊಲ್ಸ್ಕೊಂಡು ಆ ಸ್ಯಾರಿಗೆ ಇದನ್ನು ನೆರಿಗೆ ಮಾಡಿ ಸಿಕ್ಸೋ ಅಂಥದ್ದು. ಸೊ ಫ್ಲೀಟ್ಸ್ ಎಲ್ಲ ತುಂಬ ಸಣ್ಣದಾಗಿ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಇದರಲ್ಲೇ ಐದಾರು ರೀತಿಯೂ ಸಹ ನಾವು ಉಟ್ಕೋಬಹುದು. ಅಂದರೆ ಇದನ್ನು ಲೆಫ್ಟ್ ಸೈಡಾರು ನೆರಿಗೆ ಮಾಡ್ಕೋಬಹುದು, ರೈಟ್ ಸೈಡಾರು ಮಾಡ್ಕೋಬಹುದು, ಹಿಂದೆನಾರು ಮಾಡ್ಕೋಬಹುದು. ನಿಮ್ಗೆ ಹೇಗೆ ಚೆನ್ನಾಗಿ ಕಾಣಿಸುತ್ತೆ, ಅಥವಾ ಪಕ್ಕ ಪಕ್ಕ ಸ್ಲಿಪ್ಸ್ಗಳನ್ನ ಬರೋ ಥರನಾರು ಮಾಡ್ಕೋಬಹುದು. ಈ ಥರ ಈ ಸ್ಯಾರಿ ಇರುತ್ತೆ. ಡಿಫ್ ಡಿಫ್ರೆಂಟಾಗಿ ರಿಸೆಪ್ಷನ್ಗಳಿಗೆ, ಎಂಗೇಜ್ಮೆಂಟ್ಗಳಿಗೆ ಆ ರೀತಿ ಉಡ್ಸೋ ಅಂಥ ಸ್ಯಾರಿ ಇದು. ಸೊ ಇದಕ್ಕೆ ಯಾವುದೇ ರೀತಿ ಕಷ್ಟಪಡುವ ಒಂದು ನೆಸೆಸಿಟಿ ಇರೋದಿಲ್ಲ, ತುಂಬ ಸಿಂಪಲ್. ನಾವೇ ಮೊದಲಿಗೆ ಇದನ್ನೆಲ್ಲ ನೆರಿಗೆ ಮಾಡಿ ಇಟ್ಕೊಂಡ್ರೆ ಫಟಾಫಟ್ ಅಂತ ಸೊ ಹೋಗ್ಬಿಟ್ಟು ನಾವು ಅಲ್ಲಿ ಸ್ಯಾರಿನ ಸಿಗಿಸ್ಕೊಳ್ಳೋದಷ್ಟೇ. ಇಲ್ಲಿ ಯಾವುದೇ ಇನ್ನೊಬ್ಬರ ಒಂದು ಹೆಲ್ಪೂ ಸಹ ಬೇಕಾಗಿಲ್ಲ. ಸೊ ಮ್ಯಾಮ್ ಹೇಳ್ಕೊಡ್ತಾ ಇದ್ದಾರೆ, ಅದೇ ರೀತಿ ನಾ ಇಲ್ಲಿ ಇನ್ನೊಬ್ಬರಿಗೆ ಉಡಿಸ್ತಾ ಇದ್ದಾರೆ ಪ್ರಾಕ್ಟೀಸ್ಗೋಸ್ಕರ.
ಇಲ್ಲಿ ವಾಯ್ಸ್ ಡಿಸ್ಟರ್ಬೆನ್ಸ್ ಇತ್ತು ಅಂತ ಸೊ ನಾನು ಸಿಂಪಲಾಗಿ ವಾಯ್ಸ್ ಕೊಟ್ಟಿದ್ದೀನಿ. ನೀವು ನೋಡಬಹುದು, ಎಲ್ಲ ಥರ ಸ್ಯಾರಿನೂ ಸಹ ಒಂದು ಐದಾರು ಥರ ಹೇಳ್ಕೊಟ್ಟಿದ್ದಾರೆ ಮೇಡಮು. ಅದೆಲ್ಲವನ್ನು ಟ್ರೈ ಮಾಡಿ ನಾವು ಎಂಜಾಯ್ಮೆಂಟ್ ಮಾಡ್ತಾಯಿದ್ದೀವಿ. ಸೊ ನಮಗೆ ಗೊತ್ತಿದ್ದಿದ್ದು ನಾರ್ಮಲ್ ಸ್ಯಾರಿ ಉಡೋ ಅಂಥದ್ದು. ಇಲ್ಲಿ ಡಿಫ್ರೆಂಟಾಗಿ ಸ್ಯಾರಿಗಳು ಗೊತ್ತಿತ್ತು, ಬಟ್ ಉಟ್ಕೊಳ್ಳೋ ಒಂದು ಐಡಿಯಾನೂ ಇರಲಿಲ್ಲ, ಗೊತ್ತೂ ಇರಲಿಲ್ಲ, ಕಲಿಯೋಕ್ಕೆ ಹೋಗಿರಲಿಲ್ಲ. ಸೊ ಈ ರೀತಿ ಹೇಳ್ಕೊಡ್ತಾರೆ ಅಂತ ಅಂದಾಗ ಕಲಿಯೋದಕ್ಕೆ ಏನು ಕಷ್ಟ ಅಲ್ವಾ? ಸೊ ನೋಡಿ, ನಾರ್ಮಲಾಗಿ ನಿಮ್ಮ ಮನೆಯಲ್ಲಿ ಲಂಗ ಡೌನಿದು ಒಂದು ಲಂಗ ಇದ್ದೇ ಇರುತ್ತೆ, ಅದಕ್ಕೆ ಮ್ಯಾಚ್ ಆಗುವಂತಹ ಒಂದು ಸ್ಯಾರಿ ತಗೊಂಡು ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಪೋರ್ಟ್ ಮಾಡಿದ್ರೆ ನನಗೂ ಇದೇ ರೀತಿ ಹೆಚ್ಚಿನ ವೀಡಿಯೋಗಳು ಮಾಡೋದಕ್ಕೆ ಎನ್ಕರೇಜ್ ಸಿಗುತ್ತೆ. ನನಗಂತೂ ತುಂಬ ಖುಷಿ ಆಯಿತು. ಸೊ ನ ತುಂಬ ಇಷ್ಟ ಆಯಿತು ಅಂತಲೂ ಹೇಳ್ತೀನಿ. ಯಾಕಂದರೆ ಮೊದಲು ಮೊದಲನೇ ಸತಿ ಈ ಥರ ಡಿಫ್ ಡಿಫ್ರೆಂಟ್ ಸ್ಯಾರಿನ ವೇರ್ ಮಾಡ್ತಾ ಇರೋದು. ಆದ್ದರಿಂದ ಹಾಗೆ ನಿಮ್ಮ ಸ್ನೇಹಿತರಿಗೆ, ಬಂಧು ಮಿತ್ರರಿಗೆ ಶೇರ್ ಮಾಡಿ. ಯಾವುದೇ ಒಂದು ಕೆಲಸನೂ ಅಷ್ಟೇ, ನಾವು ಕಲಿಯೋ ತನಕ ಅಷ್ಟೇ ಕಷ್ಟ ಆಗಿರುತ್ತೆ, ಕಲ್ತ ಮೇಲೆ ಎಲ್ಲವೂ ಸಹ ಸುಲಭ ಅಂತ ಹೇಳ್ತೀನಿ. ಇದೇ ರೀತಿ ಹೆಚ್ಚಿನ ವೀಡಿಯೋಗಳು ಬರ್ತಾ ಇರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye.